ತುಳಿತಕ್ಕೆ ಒಳಗಾದ ಸಮುದಾಯದವರಿಗೆ ಸಂವಿಧಾನದಲ್ಲಿ ವಿಶೇಷ ಕಾನೂನು ಇವೆ: ಕೆ.ಎಂ ನಾಗರಾಜ್. ಪುರಾತನ ಕಾಲದಿಂದಲೂ ತುಳಿತಕ್ಕೆ ಒಳಗಾದ ದಲಿತ ಜನಾಂಗದವರನ್ನ ಸಮಾಜದಲ್ಲಿ ಮುಖ್ಯವಾಹಿನಿಗೆ ತರಲು ವಿಶೇಷ ಕಾನೂನನ್ನ ತರಲಾಗಿದೆ ಎಂದು ವಕೀಲರು ಸಂಘದ ಅಧ್ಯಕ್ಷ ಕೆಎಂ ನಾಗರಾಜ್ ತಿಳಿಸಿದ್ದಾರೆ. ನಗರದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ತಾಲೂಕು ಆಡಳಿತ, ತಾಲೂಕು ಪಂಚಾಯತ್ ಹಾಗೂ ನಗರಸಭೆ, ಸಮಾಜ ಕಲ್ಯಾಣ ಇಲಾಖೆ, ಪೊಲೀಸ್ ಇಲಾಖೆ, ಮಡಿಲು ಗ್ರಾಮೀಣ ಮತ್ತು ನಗರಾಭಿವೃದ್ಧಿ ಸಂಸ್ಥೆ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಂಡಿದ್ದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ದೌರ್ಜನ್ಯ ಪ್ರತಿಬಂಧಕ ಕಾಯ್ದೆ 1989ರ ವಿಷಯ ಕುರಿತು ವಿಚಾರ ಸಂಕಿರಣ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಸಮಾಜದಲ್ಲಿ ವಾಸಿಸುವ ನಾವು ಮೊದಲು ಮನುಷ್ಯರಾಗಿ ನಮ್ಮ ಸುತ್ತಮುತ್ತಲಿನ ಜನರನ್ನ ಪ್ರೀತಿಸೋದ್ರ ಮುಖೇನ ಗೌರವಿಸಿ ವಿಶ್ವಾಸದಿಂದ ಸ್ನೇಹ ಸಹ ಬಾಳ್ವೆಯಿಂದ ಕೂಡಿಕೊಂಡು ಜೀವನ ಮಾಡಿದರೆ ಅಸ್ಪೃಶ್ಯತೆ ಹೋಗಲಾಡಿಸಲು ಸಾಧ್ಯ. ಸಮಾಜದಲ್ಲಿ ಬದುಕುತ್ತಿರುವ ನಾವೆಲ್ಲರೂ ಕೂಡ ಮನುಷ್ಯರೇ ಹೊರತು ಬೇರೆ ಯಾರೂ ಅಲ್ಲ. ಇದರಿಂದ ಎಲ್ಲ ಸಮುದಾಯದವರು ಬದುಕುತ್ತಿರುವ ಸಮಾಜದಲ್ಲಿ ಪ್ರತಿಯೊಬ್ಬರು ಕೂಡ ಒಬ್ಬರನ್ನೊಬ್ಬರನ್ನ ಪ್ರೀತಿಸುತ್ತಾ ಗೌರವಿಸಿಕೊಂಡು ಜೀವನ ಮಾಡಿದರೆ ಅಸ್ಪೃಶ್ಯತೆ ಹೋಗಲಾಡಿಸಲು ಸಾಧ್ಯ ಮತ್ತು ಪ್ರತಿನಿತ್ಯ ಗ್ರಾಮೀಣ ಭಾಗದಿಂದ 500ರಿಂದ 600ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಕಾಲೇಜಿಗೆ ಬಂದು ಪಾಠವನ್ನ ಕೇಳುವ ಕೊಠಡಿಗಳಲ್ಲಿ ಯಾವ ಜಾತಿ ಎಂಬುದನ್ನು ಕೇಳದೆ ಸ್ನೇಹದಿಂದ ವಿದ್ಯೆಯನ್ನು ಕಲಿಯುವ ವಿದ್ಯಾರ್ಥಿಗಳು ಮನಸ್ಸು ಮಾಡಿದರೆ ಅಸ್ಪೃಶ್ಯತೆ ನಿವಾರಣೆ ಮಾಡಲು ಸಾಧ್ಯ ಎಂದಿದ್ದಾರೆ. ಈ ಸಂದರ್ಭದಲ್ಲಿ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರಾಂಶುಪಾಲರು ಆದ ತಿಮ್ಮಯ್ಯ, ಉಪನ್ಯಾಸಕರು ಆದ ಕುಮಾರಸ್ವಾಮಿ, ನಾಗರಾಜ್ ಬೆಳಗಟ್ಟ, ವಸಂತಕುಮಾರ್, ಸಮಾಜ ಕಲ್ಯಾಣ ಇಲಾಖೆ ಕಚೇರಿ ಅಧೀಕ್ಷಕರು ಆದ ಅಭಿಷೇಕ್ ಸೇರಿ ಅನೇಕರು ಉಪಸ್ಥಿತರಿದ್ದರು. ಹರೀಶ್.
ಸಂಪೂರ್ಣವಾಗಿ ನಿರ್ಮೂಲನೆ ಮಾಡಬೇಕೆನ್ನುವ ನಿಟ್ಟಿನಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಇರಬಹುದು, ಆ ಒಂದು ನಿಟ್ಟಿನಲ್ಲಿ ಇಂದು ನಾವು ಪೊಲೀಸ್ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ, ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ ನಾವು ಪ್ರಾರ್ಥನೆ ಗೀತೆಯೊಂದಿಗೆ ನಾವು ಪ್ರಾರಂಭಿಸೋಣ. ಪ್ರಾರ್ಥನೆ ಗೀತೆಯನ್ನು ಹೇಳಲು ಬರ್ತಿದ್ದಾರೆ ನಾಗರತ್ನ, ದ್ವಿತೀಯ PUC. ಸಂಸ್ಥೆಯ ಸಹಯೋಗದೊಂದಿಗೆ ಇವತ್ತು ಏನು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರ ಮೇಲೆ ಏನು ನಡೀತಿರುವಂತಹ ದೌರ್ಜನ್ಯಗಳನ್ನ ಸಂಪೂರ್ಣವಾಗಿ ನಿರ್ಮೂಲನೆ ಮಾಡುವ ನಿಟ್ಟಿನಲ್ಲಿ ಸಾಕಷ್ಟು.
ಇದನ್ನ ಮಾಡುವಾಗ ಅದನ್ನ ಅನುಭವಿಸಿದಂತ ನೋವು ತಿಂದಂತವ್ರು ಎಂತಹ ಜನ ಇದ್ರು. ಅವರು ಪರಿಶ್ರಮದಿಂದ ಮಾಡಿದಂತ ಆಕ್ಟ್ ಪ್ರಯೋಜನ ಆಗ್ಬೇಕಂದ್ರೆ ಅದನ್ನ ಸದ್ಬಳಕೆ ಆಗ್ಬೇಕು. ವ್ಯವಸ್ಥಿತವಾದ ಸಂದರ್ಭದಲ್ಲಿ ಮಾತ್ರ ಬಳಕೆ ಆಗ್ಬೇಕು, ಅವಾಗ ಮಾತ್ರ ಆಗ್ತದೆ.
ಸೊ ಇದ್ರ ಜೊತೆಗೆ ಇನ್ನೊಂದೇನಂದ್ರೆ, ಬಹಳ ಮುಖ್ಯವಾಗಿ ನಾವೆಲ್ಲರೂ ತಿಳ್ಕೋಬೇಕಾಗಿರೋದು, we must first we become, ಯಾವುದೇ ಮಾಡಿದ್ರು ಕೂಡ ಕಾನೂನು ಪ್ರಕಾರ ಅಪರಾಧವೇ. ಸೊ ಅದರಿಂದ ಇಂಥ ಆಕ್ಟ್ಗಳಲ್ಲಿ ಇಂಥ ನೂರಾರು ಕಾನೂನುಗಳಿದಾವೆ. ಆದ್ರೆ ಆ ಕಾನೂನುಗಳಲ್ಲಿ ಮುಖ್ಯವಾದಂಥದ್ದನ್ನ ಅಟ್ರಾಸಿಟಿ ಒಂದು ಜವಾಬ್ದಾರಿ ನಮಗೆ. ನಾನು ನಿನ್ನೆ ಕೂಡ ಅದೇ ಹೇಳಿದೆ ಆ ಕಾಲೇಜ್ ಹೋದಾಗ. ಈ ಮನಸ್ಸು ಮಕ್ಕಳ ಮಕ್ಕಳ ನೀವು ತಂದು ಕೊಡಬೇಕಾಗಿಲ್ಲ, ಸುಮ್ಮನೆ ಎಲ್ಲ ಬಿಸಾಕ್ರೆ ಸಾಕು, ಅದ್ರ ಪಾಡಿಗೆ ಅದು ಹೇರ್ಕೊಳ್ಳುತ್ತೆ. ಅದರೊಳಗೆ ಇರುತ್ತೆ ಕೆಲವು ಅಂಶಗಳು ಇರ್ಕೊಂಡ್ಬಿಡುತ್ತೆ, ತಗೊಂಡಾಗ ಗೊತ್ತಾಗುತ್ತೆ. ಹಂಗೆ ಈಗ ನಿಮ್ಮ ಮನಸ್ಸು ಪ್ರತಿಯೊಂದು
ಗುರುಪಡಿಸುವಂತಹ ಒಂದು ಅರಿವನ್ನು ಮೂಡಿಸಬೇಕಾಗಿದೆ ಅಂತ ಹೇಳ್ತೀನಿ. ಅಭಿಷೇಕ್ ಸರ್ಗೆ ನಾನು ಮರ್ತ್ಬಿಟ್ಟಿದ್ದೆ, ಅವರಿಗೂ ಸಹ ನಾನು ಸ್ವಾಗತವನ್ನು ಕೊಡ್ತೇನೆ. ಹಾಗೆ ಈ ಕಾರ್ಯಕ್ರಮಗಳು ನಡೆಸಬೇಕಾದ್ರೆ, ಈ ಕಾರ್ಯಕ್ರಮ ನಡೆಸೋದ್ರಿಂದ ಏನಾಗುತ್ತೆ ಅಂತ, ವಿದ್ಯಾರ್ಥಿ ದಶೆಯಲ್ಲಿ ನಮಗೆ ಈ ಏನೆಲ್ಲ ಒಂದು ಮನಸ್ಥೈರ್ಯ ಬರ್ತದೆ. ವಿದ್ಯಾರ್ಥಿ ದಶೆಯಲ್ಲಿ ಈ ಕಾರ್ಯಕ್ರಮದ ಬಗ್ಗೆ ಒಂದು ಕುತೂಹಲ ಮತ್ತೆ ಇದಕ್ಕೆ ಇರುವಂತಹ ಲಾಭ ನಷ್ಟಗಳ ಬಗ್ಗೆ ನಾವು ತಿಳ್ಕೋಬೇಕಾಗಿದೆ. ಇಂಥ ಕಾರ್ಯಕ್ರಮವನ್ನು ನಮ್ಮ ಕಾಲೇಜಿನಲ್ಲಿ ಹಮ್ಮಿಕೋಬೇಕು ಅಂತ ಹೇಳ್ಬಿಟ್ಟು ಸುರೇಶ್ ಬೆಳಗೆರೆ ಸರ್ ನನಗೆ ಫೋನ್ ಮಾಡಿ, ನಮ್ಮ ಸೈಮಲ್ಟೇನಿಯಸ್ ಸರ್ ನಡೀತಿದೆ ಸರ್ ಅಂತ ಅಂದರೂ ಸಹ, ಇಲ್ಲ, ಈ ಕಾರ್ಯಕ್ರಮ ತುಂಬಾ ಒಳ್ಳೆಯದು, ನಮ್ಮ ಮಕ್ಕಳಿಗೆಲ್ಲ ಒಂದು ಅನುಕೂಲ ಆಗುತ್ತೆ ಅಂತ ಹೇಳಿದ್ರು ಸಹ, ಇದು ಅದಕ್ಕಿಂತ ನಮ್ಮ ತರಗತಿ ಪಠ್ಯಕ್ಕಿಂತ ಮುಖ್ಯವಾದ್ದು ಅಂತ ಹೇಳ್ಬಿಟ್ಟು ಅವಕಾಶ ಕೊಟ್ಟೆ. ನಮ್ಮಲ್ಲಿ ಒಂದು ಇನ್ನೂ ದೊಡ್ಡದಾಗಿದ್ರೆ ನಮ್ಮ ಇಲ್ಲಿರುವಂತಹ ಸುಮಾರು